ಆ ನಿನ್ನ ನೀರಿನ ಆಕಾರ ಯಾವಾಗ ಬಂದ ನನ್ನ ಗರ್ಭದೊಳಗ ಮಿಲನ ಆತು ನೋಡ.
ಏನಾತು? ಅವಾಗ
ಕೈ ಆತ, ಕಾಲಾತ, ಕಣ್ಣಾತ, ಮೂಗಾತ, ಕಿವಿ ಆತ, ರೂಪಾತ, ಅಟ್ಟು ದಂಡ ತಯಾರಾತ.
ಹಾ ಹಾ
ಆರು ತಿಂಗಳು ನಾ ಬಸರಿದ್ರ ನನಗೆ ಮೂರು ತಿಂಗಳಾಗಾವ ನೀ ಬಸರದಿ. ಬರೇ ಡಪ್ಪ ಬಾರ್ಸಾಡಿದ್ರ ಕೂತು ನಿದ್ದೆ ಮಾಡೋ ಸಹಿತ ಎದ್ದು ಕೂತಿರ್ಬೇಕು.
ಹಾ
ಇವನು ಡಪ್ಪ ಬಾರ್ಸೋದು ಇವನು ಬ್ಯಾರೆ,
ಅವ ತಾಳ್ನಾಗ ಹೆಂಗ ಮಾಡ್ತಾನ?
ಅವನು ದಗದ್ ಹೆಂಗ
ಇಲ್ಲಿ ಹಿಡಿದು ಬಾರ್ಸ್ಲತ್ತಾನ ಅವ.
ಇಲ್ಲಿ ತಮ್ಮ ಜೋಡ್ನದು ಕಟ್ಟಾದಿತ್ತು.
ಹ್ಮ್ ನಾನು ಅದ ಚಿಂತೆ ಮಾಡ್ಲತ್ತಾನೆ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ದೇವ ಬಡತೇನ
ಏ ದೇವರ
ದೇವರ ಇರುವದ ಯಾವೂರ
ಏ ಅವನ ಊರಿಗೆ ಮತ್ತ ನಿನ್ನ ಎಷ್ಟಾಯ್ತೋ ತಮ್ಮ, ಇದರ ಜಂತ ಇದರ ತಂತರ.
ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ ಜಂತಾರ ತಂತಾರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಅಂತರ ಮ್ಯಾಲ ಜಂತರ ಇದರ ತಂತರ.
ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ಅಂತಾರ ಜಂತಾರ ತಂತಾರ.
ಆರು ಶಾಸ್ತ್ರ ಹದಿನೆಂಟ ಪುರಾಣ
ನೆಂಟ ಪುರಾಣ ಎಲ್ಲ
ಏ ಕೂಗತಾವ ದೇವರ ಹೆಸರ.
ಕೂಗತಾವ ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಎಲ್ಲಾರ್ಕ ಸಾತ್ ಕುಸ್ತಾರ ಮನೆಗೆ ಹೋದಹರ.
ವೇದ ಶಾಸ್ತ್ರ ಓದಿಯ ದೇವರ ಸತ್ತಾರ ಅತ್ತಾರ ಮನೆಗೆ ಹೋದ ಎದ್ದ ಹೋದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವ
ಏ ದೇವರ ಇಲ್ಲದ ಸತ್ತಾರ ಅತ್ತಾರ ಮನೆಗೆ ಹೋದಾರ.
ಕೂತ ಹತ್ತಾರ ಮನೆಗೆ ಹೋದಾರ. ನಿನ್ನ ದೇವರಿದ್ದರ ಎಲ್ಲೆ
ಎಲ್ಲಿ ಅದನ ತೋರೆ ಸೋ ತೋರೆ ಸೋ ತೋರೆ ಸೋ.
ನಿನ್ನ ಕಲಿಸಿದ ಗುರವಿನ ಕರಸೋ. ಒಂದು ಮಾತು ಹೇಳ್ಯಾರಿ,
ಏನತ?
ಹುಡುಗ ಯಾಕೋ ನಮ್ಮ ಅಪ್ಪ ದೊಡ್ಡವ ಸಾಂಬ ದೊಡ್ಡವ ಅಂತ ಹೇಳತ್ತೇನವ.
ಹ್ಞೂ ಏನತಾನು?
ತಮ್ಮ ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ.
ಹಾ
ರಕ್ತ ಆಗ್ಲಿ ಮಾಂಸ ಆಗ್ಲಿ ಚರ್ಮ ಆಗ್ಲಿ ಇದೇನದಲ್ಲ ಚರ್ಮ ಅನ್ನುವಂಥ ಪಿಂಡ ಇದು ನಂದದ.
ಹಾ ಏನಾಗ್ತದ? ಹಾ ಹಾ
ಸಾಂಬಾ ದೊಡ್ಡವ ಇದ್ದಂದ್ರ
ಸಾಂಬಾ ದೊಡ್ಡವಿದ್ದಂದ್ರೆ ಏನ್ ಮಾಡ್ಬೇಕಾಗಿತ್ತು?
ಇದು ಕಣ್ಣಿಗೆ ಮಾಯಕ ಕಾಣಿಸ್ತೈತಿ. ಇದ ಇದಕ್ಕೆ ರೂಪ ಐತೆ ಅನ್ನಂಟ್ಲೆ ಇದಕ್ಕೊಂದು ನಾಮ ಬಂದತಿ ಮಾಯಕ ಅಂತೇಳಿ.
ಹೌದೌದ್ರಿ. ಹಾ ಹಾ ಬಂದದ ನಾಮ.
ಸಾಂಬಾ ಅಂತೇಳಿ ಕರಿಬೇಕಾದ್ರ ಪರಮಾತ್ಮ ಅಂತೇಳಿ ಕರಿಬೇಕಾದ್ರ ಏನು ನೋಡಿ ಪರಮಾತ್ಮ ಅಂದಿ.
ಏನಾಗ್ತದ? ಹಾ ಹಾ ಬೇಕಲ್ಲ.
ರಕ್ತನಂದ ಮಾಂಸನಂದ ಅವಂಗ ರೂಪ ಇರಬಾರ್ದ.
ಹಾ ಇರಬಾರ್ದ.
ಇದು ಮಾಯ್ಕ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ರೂಪ ಐತಿ,
ಆ ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿನ ಸ್ವರೂಪ ಐತೆ.
ಮ ಪರಮಾತ್ಮ ಅಂತೇಳಿ ಕರಿಬೇಕಾದ್ರ ಏನ ನೋಡಿ ಪರಮಾತ್ಮ ಅಂದಿ?
ಹಾ ಹಾ
ಏನ ಕೈ ನೋಡಿ ಅಂದ್ಯೋ, ಕಾಲು ನೋಡಿ ಅಂದ್ಯೋ, ಏನು ನೋಡಿ ಅಂದಿ ಅವಂಗ ಪರಮಾತ್ಮ ಅಂತೇಳಿ?
ಬೇಕಲ್ಲ.
ಮಾ ಅದು ಒಂದ್ರಿ.
ಏನಾತ್ರಿ?
ಈ ಮೂರು ಮಂದಿ ನಿಂತ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ನಿನ್ನೆ ಹಿಡ್ಕೊಂಡು ಹಿಂದಿನ ತಕ ಹಲಬಲಾತೀರಿ.
ಹಾ ಹಲಬಲತಾರು.
ಖರೇ ಖರೆ ನಿಮ್ಮ ಅಪ್ಪನ ಬೆಳೆಸವ್ರ ಆದ್ರ ನೀವು ಸುನ್ನಾಳದವ್ರ.
ಏನ್ ಮಾಡತ್ತೀರಿ?
ನನ್ನ ಭೂಮಿ ಬಿಟ್ಟು ಒಂದು ಮೂರು ಪೂಟ ಗಜ ನಿಂತ ಹಾಡಿಕೆ ಮಾಡ ಅಂದ್ರೆ ನಿಮ್ಮ ಅಪ್ಪ ಬೆಳಿತಾನೆ. ಅದು
ಅವಾಗ ಬೆಳಿತಾನ ನಿಮ್ಮ ಅಪ್ಪ.
ಭೂಮಿ ತಾಯಿ ಅವತಾರ ನಂದ ಇಲ್ಲಿ ಡೊಗ್ಗಿ ಮಾಡೋದೇನು ಕೊಳೆಂಬಿದ್ದದ ಎಲ್ಲ ಅಪ್ಪನ ಬೆಳೆಸೋದು.
ಹಾ ಹಾ
ಕುತ್ರ ಭೂಮಿ ಬೇಕ, ನಿತ್ರ ಭೂಮಿ ಬೇಕ, ಸತ್ರ ಸೈತಿ ನನ್ನ ಭೂಮಿನ ಬೇಕ.
ಭೂಮಿ ಬೇಕು.
ಭೂಮಿ ಬಿಟ್ರ ಕಡಿಯಾಕಿಲ್ಲೋ ತಮ್ಮ, ಬರೇ ಒಂದು ಸಣ್ಣದ ಬೀಜ ಬಿತ್ತಬೇಕಾದ್ರೂ ನನ್ನ ಭೂಮಿ ಬೇಕ.
ಹೆಂಗ ಭೂಮಿ ಬೇಕು?
ಭೂಮಿ ಇದ್ದಾಗ ಬೀಜನ ನಾಟಬೇಕಾಗೈತಿ.
ಹಾ ಇವು ಹೇಳ್ಯಾನಲ್ಲ, ನಮ್ಮ ಬೀಜ ಬಹಳ ಶ್ರೇಷ್ಠ ಐತೆ ಅಂತ ಹೇಳ್ತಾನ.
ಹೆಂಗ ಇವು ಬೀಜನಾಗ ಬೀಜ, ಇವು ಮೂರು ಬೀಜ ಫರ್ಕ್ ಅದಾವ್ರಿ ಇವು ಸುಣ್ಣಾಳ್ದು.
ಇವು ಹೆಂಗ ಬೀಜಗಳ?
ಬೀಜನಾಗ ಬೀಜ ಅಂದ್ರೆ ಇವು ಹೆಂಗ ಎಲ್ಲ ಬೀಜ ಹಂಗ ಹಾಕಂಟ್ಲೆ ನಾಟ್ತಿರ್ಬೇಕು.
ಹೆಂಗ್ರಿ
ಈ ಬೀಜಗಳು ಹಂಗಲ್ರಿ ಇವ.
ಈ ಬೀಜ ಹೆಂಗ?
ಇದು ಕೊತ್ತಂಬರಿ ಬೀಜದ ಕೆರು ಹಾಕೊಂಡು ಗಾಂವ್ ಮಾಡಿ ಅರ್ಧ ಹಚ್ಚಿದಾಗ ಅಟ್ಟ ನಾಡ್ತದ ಇದು.
ಈ ಬೀಜ ಹಾ ಹಾ
ಇದು ಸುಣ್ಣಾಳ ಬೀಜ. ಅನಬ್ಯಾಡ ತಮ್ಮ ಅಂದ ಅನ್ಸೋಬೇಡ ನನ್ನ ಕಡೆ.
ಹಾ ಹಾ ಏನತ?
ಮತ್ತ ಒಂದು ಮಾತು ಹೇಳ್ಯಾನ್ರಿ, ಪರಮಾತ್ಮನದಿಂದ ಆಗೈತಿ ಎಲ್ಲ, ಪರಮಾತ್ಮ ದೊಡ್ಡವ.
ಪರಮಾತ್ಮ ದೊಡ್ಡವ ಅಂತ ಹೇಳ್ತಾನ.
ನಿರಾಕಾರದಾಗ ಸಹಿತ ಪರಮಾತ್ಮ ಅದಾನಂದಿ.
ಹಾ ಹೇಳೇನು?
ನಿರಾಕಾರ ಅಂದ್ರೆ ಯಾವುದು ತಮ್ಮ?
ಹಾ ಯಾವ್ದ?
ಅಲ್ಲಿ ನಿರಾಕಾರಕ್ಕೆ ಯಾಕೆ ಬಡದಾಡ್ಲಾಕತ್ತಿ? ಅದನ್ನ ಯಾವ ನೋಡ್ಯಾನ? ಇಲ್ಲೇ ನಿರಾಕಾರ ಮಾಡಿ ತೋರಿಸ್ತಾನೆ ಕೇಳ.
ಹೌದೌದು. ಹೆಂಗ
ನಿರಾಕಾರ ನಿನ್ನಿಂದಾಗಿಲ್ಲ, ನನ್ನಿಂದಾಗ್ಯದ ಅದು.
ಹೆಂಗಾಗ್ಯದ?
ನಾ ಮಾತ್ರ ಸಿದ್ಧಾಂತ ಕೊಡ್ತಾನ, ಅದನ್ನ ಬಂದ ನೀ ಏನ್ರೆ ಸುಳ್ಳು ಮಾಡವಿದ್ದೆ ಅಂದ್ರೆ ಮಾಡ.
ಹಾ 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 ಹೆಂಗ್ರಿ?
ನಿರಾಕಾರ ಮಾಸ್ತರ ಒಂದು ವರ್ಷದೊಳಗೆ ದಿವಸ ಎಟ್ಟದವ್ರಿ
ಹಾ ಎಷ್ಟದಾವ್ರಿ ದಿವಸ?
ತಮ್ಮ? ಪಂಚೀಕರಣಿ ಅಭ್ಯಾಸ ಮಾಡ್ರೆ ಗೊತ್ತಾತತಿ ಸುದ್ದಿ.
ಹೌದೌದು,
ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸ ಅದಾವ.
ಮುನ್ನೂರದ ಅರವತ್ತೈದು ದಿವಸ ಅದಾವು.
ಮುನ್ನೂರ ಅರವತ್ತೈದು ದಿವಸ ಅದಾವಪ್ಪ. ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಏನಾಗ್ತದ ಅವಾಗ? ಒಂದು ಹನಿ ರಕ್ತ ತಯಾರಾತು.
ಅನ್ನಂದ್ರ ಸಾಕ್ಷಾತ್ ಹೆಣ್ಣದ.
ಹೆಣ್ಣದ.
ನಾನು ಅನ್ನ ಉಂಡಾಗ ನಿನ್ನಲ್ಲಿ ಉಳ್ಕಿದ್ದೆಲ್ಲ ಚಾಲು ಆತಿ ಕಡೆ ಮುಂದೆ.
ಹೌದೌದ್ರಿ.
ನಾನು ಅನ್ನ ಉಂಡ ಮ್ಯಾಲ ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹಾ ಹಾ ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತ.
ಒಂದು ಹನಿ ಬಿಂದು ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದು ಹನಿ ಚೈತನ್ಯ ತಯಾರಾತು.
ಏನಾತ ಅವಾಗ?
ಪ್ರಾಯಕ್ಕೆ ಬಂದು ಕೂತಿ ನಿನ್ನ ಮನೆಯಾಗ ನೀನು.
ಹೌದೌದ್ರಿ.
ತಾಯಿ ತಂದೆ ವಿಚಾರ ಮಾಡ್ತಾರೆ,
ಏನತ್ ವಿಚಾರ ಮಾಡ್ತಾರ?
ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನೆಗೆ.
ಹಾ ಅವಾಗ ಏನ್ ಮಾಡ್ತಾರ?
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ. ಆಹಾ, ಜಲ್ದಿ ಭಾಳ ತಿಳಿತದ.
ತಿಳಿತೈತಿ.
ಯಾಕಂದ್ರ ಮಂದಿ ಹೊಲ ಮೇದ ಎಲ್ರಿ ಮಗ ಮನೆಗೆ ಕಾಗಾಳಿ ತಂದಗಿಂದ ಅಂತ ಹೇಳಿ ನನ್ನ ಹುಡುಕ್ಯಾಡಿ ತಂದ ನಿನಗ ಗಂಟು ಹಾಕ್ಯಾರ.
ಹಾ ಏನ್ ಮಾಡ್ತಾರ ಅವಾಗ? ಹಾ ಹಾ
ಆ ಏನು ಒಂದು ನೀರಿನ ಆಕಾರ ಬಿಂದು ಇತ್ತು ನೋಡಿ ನನ್ನ ಶರೀರ ಒಳಗ ಇದ್ದಾಗ, ಏನದಕ್ಕ ಕೈಯಾಗಿಲ್ಲ, ಕಾಲಾಗಿಲ್ಲ, ಕಣ್ಣಾಗಿಲ್ಲ, ಮೂಗಾಗಿಲ್ಲ, ಕಿವಿ ಆಗಿಲ್ಲ, ರೂಪ ಆಗಿಲ್ಲ.
ಹೌದೌದು. ರೂಪ ಆಗಿಲ್ಲ.
ನಿನ್ನ ಶರೀರ ಒಳಗ ಮೆಟ್ಟ ಮಾಡಿದಾಗ ಅದ ಬಿಂದು.
ಹಾ ಏನಾಗ್ಯದ?
ಈಗೇನ ಬೀಜ ಅಂತ ಹೇಳಿದಿ ನೋಡ, ಅದ್ರ ಸುದ್ದಿ ನೋಡಿದು.
ಹಾ ಹಾ ಹೌದೌದು.
ನಿನ್ನಲ್ಲಿ ಇದ್ದಾಗ ಕೈಯಾಗಿಲ್ಲ, ಕಣ್ಣಾಗಿಲ್ಲ, ರೂಪ ಆಗಿಲ್ಲ, ಬಾಯಿ ಆಗಿಲ್ಲ, ಕಿವಿ ಆಗಿಲ್ಲ, ಅದಕ್ಕೆ ರೂಪ ಬಂದಿಲ್ಲ.
ಏನಾತು? ರೂಪ ಬಂದಿಲ್ಲ.
ಬರೇ ಒಂದು ನೀರಿನ ಆಕಾರ ಇತ್ತು.
ಹಾ ಹಾ
ಯಾವಾಗ ಹುಡುಕ್ಯಾಡಿ ತಂದ ನನ್ನ ಕೊಳ್ಳಾಗ ನೀ ಗಂಟು ಹಾಕೊಂಡಿ ನೋಡು, ಆ ನಿನ್ನ ನೀರಿನ ಆಕಾರ ಯಾವಾಗ ಬಂದ ನನ್ನ ಗರ್ಭದೊಳಗ ಮಿಲನ ಆತು ನೋಡ, ಕೈ ಆತ, ಕಾಲಾತ, ಕಣ್ಣಾತ, ಮೂಗಾತ, ಕಿವಿ ಆತ, ರೂಪ ಆತ, ಅಟ್ಟು ದಂಡ ತಯಾರಾತ.
ಅವಾಗ ಏನಾತು? ಏನಾತು ಅವಾಗ? ಹಾ ಹಾ
ಆರು ತಿಂಗಳು ನಾ ಬಸರಿದ್ರ ನನಗೆ ಮೂರು ತಿಂಗಳಾಗಾವ, ನೀ ಬಸರದಿ
ಹಾ ಹಾ
ಮ ನಿನ್ನಲ್ಲಿ ಯಾಕಾಗಿಲ್ಲ ಅಂತದಾಗದ.
ಹಾ ಇವನ್ ಯಾರು ಬಸರು ಮಾಡ್ಯಾರ?
ಏ
ಹಾ ನೀವು ಅಂದ್ರಲ್ಲ ಮೂರ್ ತಿಂಗಳು ಇವ್ ಬಸರು.
ಇಲ್ಲಪ್ಪ, ಯಾಕೆ ಬಸರದಿ ಅಂದನಂದ್ರ ಆ ಬಿಂದು ನನ್ನ ಗರ್ಭದೊಳಗೆ ಬರೋಕ್ಕಿಂತ ಮುಂಚೆ ಮೂರು ತಿಂಗಳು ನಿನ್ನ ಮೈಯಾಗ ಮೆಟ್ಟ ಮಾಡೈತದ.
ಹಾ ಯಾಕ? ಹಾ ಹಾ ಮೆಟ್ಟ ಮಾಡಿದ
ನಿನ್ನಲ್ಲಿ ಮೆಟ್ಟ ಮಾಡಿದಾಗ ಅದಕ್ಕೆ ರೂಪ ಯಾಕೆ ಬರಲಿಲ್ಲ?
ಬರ್ಬೇಕಾಗಿತ್ತಲ್ಲ ಅವಾಗ.
ಕಣ್ಣಾಗ್ಲಿಲ್ಲ, ಕಿವಿ ಆಗ್ಲಿಲ್ಲ, ಬಾಯಿ ಆಗ್ಲಿಲ್ಲ, ರೂಪ ಆಗ್ಲಿಲ್ಲ, ಶರೀರ ಆಗ್ಲಿಲ್ಲ, ಬರೇ ಒಂದು ಮುಟ್ಟಿಗೆ ಪಿಂಡ ತಯಾರಾಗ್ಲಿಲ್ಲ.
ಹೌದೌದು.
ಆ ನಿನ್ನಲ್ಲಿದ್ದಾಗ ನೀರ ನನ್ನ ಗರ್ಭದೊಳಗೆ ಯಾವಾಗ ಬಂದದ ನೋಡು, ಅದಕ್ಕೆ ಚಾಲು ಆತ ಆಕಾರ.
ನೀರ ಏನೇನಾತ್ರಿ?
ನಿನ್ನಲ್ಲಿದ್ದಾಗ ನೀರ, ನನ್ನಲ್ಲಿ ಬಂದ ಆಕಾರ ಇಲ್ಲೇ ಆಗ್ಯದ ನಿರಾಕಾರ.
ಹಾ ಹಾ
ಸುಳ್ಳ ಹೋಗ್ಯದಿ ಹೊರಗಿನ ನಿರಾಕಾರಕ್ಕ.
ಹಾ ಹಾ
ಕಿಲ್ಲೆ ಐತಿ ನಿರಾಕಾರ, ಇದು ಪಂಚೀಕರಣಿ ಯಾವಾರಿದ.
ಹಾ ಹಾ ಅವನಲ್ಲಿ ಯಾಕೆ ತಯಾರಾಗಲಿಲ್ಲತ್ರಿ?
ಏ ಮಾಸ್ತರ್, ಅವನಲ್ಲಿ ಆಗ್ಬೇಕಾಗಿತ್ತಲ್ಲ
ಅವನಲ್ಲಿ ಬೇಕಲ್ಲ ಅದು ಫ್ಯಾಕ್ಟ್ರಿ ತಯ ಹಾ ಬೇಕಲ್ಲ ಫ್ಯಾಕ್ಟ್ರಿ ತಯಾರಾಗೋದ.
ಮಿಷನ್ ಒಳಗ್ ಕಬ್ಬ ನುಂಗುದ್ ಫ್ಯಾಕ್ಟ್ರಿನ.
ಹಾ ಹಾ
ಮಾಸ್ತರ್ ಹೆಂಗದ ಗೊತ್ತೇನ್ರಿ
ಹೆಂಗ?
ನೋಡು.
ಹಾ
ಆ ಏನು ಬಿಂದು ನಿನ್ನಲ್ಲಿ ಇತ್ತಲ್ಲ ಅವಾಗ ಇವ ಈಗ ನೋಡ್ರಿ, ಗಂಡ ಹುಡುಗಿದ್ದಾಗನು ಇದಕ್ಕೆ ಸಣ್ಣವಿದ್ದಾಗೂ ಗಂಡ ಅಂದಾರ.
ಗಂಡ ಅಂದಾರು
ಇಪ್ಪತ್ತೊಂದು ವರ್ಷದ ಕೂಸಾದ ಮೇಲತ್ತು ಇದಕ್ಕೆ ಗಂಡ ಅಂದಾರು, ಸಣ್ಣ ಕೂಸಿದ್ದಾಗೂ ಗಂಡ ಅಂದಾರ.
ಅಂದಾರ್ಲೆ
ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕೆ ಬಂದ ಮೇಲೆ ಇದ್ದಂತ ತಾಕತ್ತ ಹತ್ತು ವರ್ಷದ ಕೂಸಿದ್ದಾಗ ಯಾಕೆ ಇರಂಗಿಲ್ಲ ನಿನ್ನಲ್ಲಿ?
ಏನಾತು? ಹಾ ಹಾ ಇರ್ಬೇಕಾಗಿತ್ತಲ್ಲ.
ಫ್ಯಾಕ್ಟ್ರಿಯಾಗಿನ ಬರಿಯಾಗಿರಂಗಿಲ್ಲ ಕೆಲಸ.
ಹ್ಞೂ ಹಾ
ಇಲ್ಲಿ ಉಣಬೇಕಲ್ಲ ತಾಕತ್ತಲೇ.
ಹಾ ಹಾ
ಇಲ್ಲಿ ಉಂಡಾಗ ನೋ ತಮ್ಮ ನಿನ್ನಲ್ಲಿ ಎಲ್ಲ ತಯಾರಾತ.
ಆಗ್ತದ.
ನನ್ನ ಅನ್ನ ಉಂಡ ಮ್ಯಾಲ ಆಯ್ತ ಅಪ್ಪ ಆಗ್ಲಾಕ ಬರ್ತದ, ಮುಂದೆಲ್ಲ ಚಾಲು ಆತ ಗಾಡಿ.
ಹಾ ಅವಾಗ ಚಾಲು ಆತ.
ಮತ್ ಜರ್ ಕರ್ತ ನನ್ನ ಅನ್ನ ಉಂಡಿರ್ಲಿಕ್ಕ ಎಲ್ಲಿ ಆಗ್ತಿತ್ತ ನಿನಗ?
ಹಾ ಏನಾಗ್ತಿತ್ತು?
ಈಗ ಒಂದು ಕೋಳಿ ತತ್ತಿ ಹಾಕ್ತದ.
ಕೋಳಿ ತತ್ತಿ ಹಾಕ್ತದ.
ಕೋಳಿ ತತ್ತಿ ಹಾಕ್ತಂದ್ರ ತತ್ತಿ ಮೇಲೆ ಹೊಳ್ಳಿ ಬಂದೇನ ಹುಂಜ ಕುಂಡಿರ್ತತೇನೆ ಅಂದ್ರೆ?
ಇಲ್ಲ.
ಕೋಳಿ ತತ್ತಿ ಹಾಕ್ತಂದ್ರ ಅದ್ರ ಮೇಲೆ ಕೋಳಿನ ಕುಂಡಿರ್ಬೇಕು. ಕೋಳಿ ಕೂತ್ರನ ಮರಿ ಹೇಳ್ತಾವ ಹೊರಗೇನು.
ಹೌದು ಹೌದು.
ಮತ್ತ ಹುಂಜ ಕೂತಂದ್ರ ಕೆಟ್ಟ ಹೋಗ್ತಾವೆಲ್ಲ, ಕೆಲಸ ಆಗಂಗಿಲ್ಲ.
ಹಾ ಏನಾಗ್ತದ? ಹಾ ಹಾ ಅದ್ಯಾಂಗ?
ತಮ್ಮ ಬೀಜ ಬಿತ್ತದ ಭಾಳ ಮಹತ್ವ ಅಲ್ಲೋ ತಮ್ಮ.
ಹಾ ಹಾ
ಬಿತ್ತಿದ ಬೀಜ ತಗೊಂಡ ಬೆಳಿ ಹೆಂಗ ಮಾಡ್ಬೇಕನ್ನೋದು ಅದು ತಾಯಿಗೆ ಅಟ್ಟ ಗೊತ್ತಿರ್ತದ.
ತಾಯಿಗೆ ಅಷ್ಟ ಗೊತ್ತಿರ್ತದ.
ತಂದೆ ಅಂದ್ರನ ಬೇರೆ, ತಾಯಿ ಅಂದ್ರನ ಬೇರೆ. ತಾಯಿಗೆ ತಂದೆಗೆ ಅಜಗಜಾಂತರ ಫರಕ್ ಬೀಳ್ತದ.
ಹೆಂಗದ?
ಅಪ್ಪನ ಋಣ ಮುಟ್ಟಿಸ್ಬೋದ, ತಾಯಿ ಋಣ ಮುಟ್ಟಿಸ್ಲಾಕ ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಕೈಲಿ ಆಗಿಲ್ಲ.
ಹಾ ಹೆಂಗ್ರಿ?
ಇವನಂತ ಒಂದ್ ಅಗದ ಮಾಡಿದ್ದ, ತಾಯಿ ಋಣ ತೀರಿಸ್ತಾನ ಅಂತ ಹೇಳಿ ಗಂಟು ಬಿದ್ದಿದ್ದ.
ಏನ್ ಮಾಡಿದ್ದ? ಹಾ, ಏನಾತು?
ತಾಯಿ ಹೇಳ್ತಾಳ, ಅಲ್ಲೋ ಮಗನ, ನನ್ನ ಋಣ ತೀರಿಸ್ತನಂತ ಗಂಟು ಬಿದ್ದದ, ನಿನ್ನ ಕೈಲಿ ಆಗಂಗಿಲ್ಲೋ ತಮ್ಮ, ಬ್ಯಾಡ ಅಂದ್ರು ಕೇಳಿಲ್ಲ ಅವ ಸುಣ್ಣಾಳದವ.
ಏನಂತ ಹೇಳ್ತಾ ತಾಯಿ? ಹಾ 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 ಕೇಳಿಲ್ಲ.
ಏ ಅದ್ಯಾಕಾದಿತ್ತು ನಾ ಋಣ ಮುಟ್ಟಸಾವ?
ಋಣ ಮುಟ್ಟಸಾವನ.
ಅವಾಗ ಹೇಳ್ತಾಳ ತಾಯಿ,
ಏನಂತ ಹೇಳ್ತಾ ತಾಯಿ?
ತಮ್ಮ ನನ್ನ ಋಣ ಮುಟ್ಟಿಸ್ಬೇಕನ್ನುವಂತ ಇಚ್ಛಾ ನಿನಗಾಗಿತ್ತಂದ್ರ ನನಗ ಕಾಶಿಗೆ ಹೋಗಿ ಬರುವಂಗ ಆಸೆ ಆಗ್ಯದೋ ತಮ್ಮ, ಮತ್ತು ನಾನೊಂದು ಸ್ವಲ್ಪ ಕಾಶಿಗೆ ಹೋದ ಹೊತ್ತುಕೊಂಡ ತಂದೆ ಅಂದ್ರ ನಿನ್ನ ಋಣ ಮುಟ್ತದ ನೋಡಪ್ಪ.
ಹಾ ಹೌದೌದು. ಹಾ ಹಾ
ಇವ್ ಮಗ ಏನನ್ಬೇಕ್ರಿ ಸುನ್ನಾಳದವ,
ಏನಂತ ನೀವು ಸುಣ್ಣ ಆಳದವ?
ಇಟ್ಟನ ಅಂದಿವ, ಇಟ್ಟನ ಇದೇನ್ ದೊಡ್ಡದಾಗದಂದ.
ಹಾ ಹಾ ಏನ್ ಮಾಡ್ತಾನು?
ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಸಿಗೆ ತಗೊಂಡ ನಡದ.
ನಡದ.
ಕಾಸಿಗೆ ಹೋಗಬೇಕಾದ್ರ ಕಿಲೋಮೀಟರ್ಕೊಮ್ಮೆ ತಾಯಿ ವಾಜ್ಯಾಗಲಕತ್ತಳ್ರಿ, ಜನ್ಮ ಕೊಟ್ಟಿರೋ ತಾಯಿ.
ಹೌದ್ ಹೌದ್ರಿ. ಅವಾಗ
ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸ್ತಿದ್ದ, ಮತ್ತೆ ಎಲ್ಲಿ ಹಗರತ್ತಾಳ ಅಲ್ಲಿ ಹೊತ್ಕೋತಿದ್ದ, ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸ್ತಿದ್ದ.
ಅವಾಗ ಏನಾತ್ರಿ?
ಕಿಲೋಮೀಟರ್ಕೊಮ್ಮೆ ಹೊರುದು ಇಳಿಸುದು ಮಾಡಿ ಕಾಸಿಗೆ ಹೋದ ಮನೆಗೆ ತಂದ ಕೇಳ್ತಾನ ತಾಯಿಗೆ, ಅಲ್ವಾ ಕಾಸಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ತತೆ ಅಂದಿದ್ದಿ, ಮುಟ್ಟಿಸಿ ನಿನ್ನ ಋಣ ಅಂದಿವ.
ಹಾ ಹಾ ಏನತ? ಹಾ ಹೌದ್ ಹೌದು.
ಅವಾಗ ಹೇಳ್ತಾಳ ತಾಯಿ, ಅಲ್ಲೋ ತಮ್ಮ, ಬರೇ ಕೇವಲ ಒಂದು ಕಾಸಿಗೆ ಕಾಸಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ಕೊಮ್ಮೆ ವಾಜ್ಯ ಆಗಂಟ್ಲೆ ನನ್ನ ಇಳಿಸಿ
ಏನತ? ಹಾ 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 ಇಳಿಸೇದಿ
ಇಳಿಸೇದಿ ಹೊತ್ತದಿ ನಾನು ಋಣ ಋಣ ಮುಟ್ಟೈತೆ ಅಂತ ಹೇಳ್ತಿ.
ಹೌದೌದ್ರಿ.
ಏನ ಬರೇ ಕೇವಲ ಒಂದು ಕಾಸಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ನನ್ನ ಇಳಿಸಿ, ಆದ್ರ ನಾ ಹಂಗ ಮಾಡಿಲ್ಲೋ ತಮ್ಮ ನಿನಗ.
ಹಾ ಹಾ ಹೌದ್ ಹೌದ್ರಿ. ಹೆಂಗ?
ಏನ ನನ್ನ ಗರ್ಭದೊಳಗೆ ಒಮ್ಮೆ ಹೊತ್ತನೆಲ್ಲ ನೀನ ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ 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 ಇಳಿಸೇನಿ.
ಮ ಇವ್ ನನ್ನ ಕಿಲೋಮೀಟರ್ಗೊಮ್ಮೆ ಇಳಿಸಿದಂಗ ನಾನು ತಿಂಗಳಿಗೊಮ್ಮೆ ಇಳಿಸಿದ್ನಂದ್ರೆ ಇವನ
ಏನಾಗ್ತೈತಿ ಉಂದ?
ಇವ್ ಬರ್ತಿದ್ದನ ಹಾಡ್ಲಾಕಿಲ್ಲಿ
ಇಲ್ಯಾಂಗ ಬರ್ತಿದ್ದ ಹಾಡ್ಲಾಕ?
ಗೋರಿ ಮ್ಯಾಗ ಕರಿಕಿ ಬೆಳಿತೈತ ಸಣ್ಣ ಇನಕ.
ಹಾ
ನನ್ನ ಋಣ ನಿನಗೇನೋ ನಿಮ್ಮ ಅಪ್ಪಗಾಗಂಗಿಲ್ಲ.
ನಿಮ್ಮ ಅಪ್ಪಗಾಗಿಲ್ಲ.
ನೀ ಯಾವ ಗಿಡದ ತಪ್ಪಲು ಜಾಗ ಮಾಡ್ರ ಮನುಷ್ಯನ ನಾ ಸರ್ಕಾರ ಮನಸ್ಸು ಮಾಡ್ರ ಜಾಗದ ಮ್ಯಾಗ ನಿನ್ನ ಗಂಟು ಕಟ್ಟಿಸ್ಬೋದು, ನಾ ಕೇಳಬಾರ್ದು ಸವಾಲು ಕೇಳ್ರ.
ಹೆಂಗ? ಹೌದೌದು.
ನೀ ಇಟ್ಟ ನೀರ್ನ್ಯಾವದಿ ನೋಡು ತಮ್ಮ, ಗುಮ್ಮ ನೀರ್ನ್ಯಾಗ ಮೀನ ಹಿಡಿದ ಕಲಿ ಬಚ್ಚಲ ಸಂದ್ರ ಕಡಿಬೇಡಿದ ಮೀನ ಹಿಡಿದ.
ಹೆಂಗ? ಇವ್ ಬಸಲಾ ಹಿಡ್ಯಾಂಕ ಕಾಣ್ತಾನ ಮೇನ.
ಇದು ಮಸಬಿನಾಳ ಮರ್ಯಾದ. ಈ ಮಸಬಿನಾಳ ವಿದ್ಯಾನ ಸುದ್ದಿ ಕೇಳ್ರ ನಾನು ಗಣಸರು ಹಿಂದೆ ಸರ್ದಾರ್ ಎಷ್ಟೋ ಮಂದಿ.
ಹಾ ಸರ್ದಾರ್ಲೆ
ಕ್ಯೂ ಬಂದಾನ್ರಿ ಕಿಟ್ಟು ದೋತ್ರ ಉಟ್ಕೊಂಡು ಕೀಡಿ ಅಂತ ನಾ ದೊಡ್ಡವ್ರಿ ತಮ್ಮ, ದೊಡ್ಡ ಗಿಡದ ಬಾಡಿಗೆ ತೇಕ್ ಹೈಲಕ್ ಹೋಗ್ಬೇಡ ಒಮ್ಮೆ.
ಅಪ್ಪ ಮಾಡ್ಯಾನ. ಹಾ ಹಾ.